ನಿಶಾ ಕಿಚನ್ಗೆ ತಮ್ಮೆಲ್ಲರಿಗೂ ಸ್ವಾಗತ ರೀ. ನಾ ಇವತ್ತು ಮಾಡತ್ತೇನಿ ವೆಜ್ ಪಲಾವ್ ರೀ. ವೆಜ್ ಪಲಾವ್ ಮಾಡಾಕ ಒಂದೊಂದು ಎರಡೆರಡು ತರಕಾರಿ ಉಳ್ದಿರ್ತಾವಲ್ಲ ರೀ, ಅವನ್ನ ಎಲ್ಲ ತಗೊಂಡು ವೆಜ್ ಪಲಾವ್ ಮಾಡೋಣ್ರಿ. ವೆಜ್ ಪಲಾವ್ ಮಾಡಾಕ ನಾನಿಲ್ಲಿ ಒಂದೆರಡು ಗೋಡಂಬಿ ಇದ್ದವು ರೀ, ಅವನ್ನ ತೊಗೊಂಡೇನಿ, ಶೇಂಗಾ ತೊಗೊಂಡೇನಿ, ಜೀರಿಗೆ, ಸಾಸ್ವೆ, ಬೀಟ್ರೋಟ್ ಒಂದು, ಆಲೂಗಡ್ಡೆ ಒಂದು, ಬದ್ನಿಕಾಯಿ ಒಂದು, ಈರುಳ್ಳಿ ಎರಡು ತೊಗೊಂಡೇನಿ ರೀ, ಬೀನ್ಸ್ ಒಂದು ಐದಾರು ತೊಗೊಂಡಿದ್ದೀನಿ ರೀ, ಆಮ್ಯಾಗ ದೊಡ್ಡ ಮೆಣ್ಸಿನ್ಕಾಯಿ ಎರಡು ತೊಗೊಂಡೇನಿ ರೀ, ಅಲ್ಲ ಬೆಳ್ಳುಳ್ಳಿ ಮನ್ಯಾಗ ಜಜ್ಜಿ ಇಟ್ಕೊಂಡಿದ್ದೀನಿ ರೀ, ಎರಡು ಟೊಮೆಟೊ ತೊಗೊಂಡೇನಿ ರೀ, ಮತ್ತು ಕೊತ್ತಂಬರಿ ತೊಗೊಂಡಿದ್ನಿ ನೋಡಿರಿ, ಮತ್ತು 3 ಚಟಾಕು ಅಕ್ಕಿ ತೊಗೊಂಡೇನಿ ರೀ, ಒಂದು ಚಮಚ ಅರಿಶಿನ, ಒಂದು ಚಮಚ ಮಸಾಲೆ ಪುಡಿ, ಎರಡು ಚಮಚ ಅಡುಗೆ ಹಾಕೋ ಸಕ್ರೆ. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೊದಲು ಎಣ್ಣೆ ಹಾಕ್ಕೋಬೇಕ್ರಿ. ಎಣ್ಣೆ ಕಾಯ್ಬೇಕ್ರಿ ಸ್ವಲ್ಪ. ಆಮ್ಯಾಲೆ ಒಂದೆರಡು ಗೋಡಂಬಿ ತೊಗೊಂಡು ಗೋಡಂಬಿ ಶೇಂಗಾ ತೊಗೊಂಡು ಅವನ್ನಿಷ್ಟು ಕೆಂಪಗಾಗೋಂಗೆ ಹುರ್ಕೋಬೇಕ್ರಿ. ಕೆಂಪಗಾಗುವಂಗೆ ಹುರ್ಕೊಂಡು ಶೇಂಗಾ ಎಲ್ಲ ಚಟ್ಪಟ್ ಹತ್ತಿರ್ತಾವೆ ನೋಡ್ರಿ. ಜೀರಿಗೆ ಹಾಕ್ಕೊಂಡ್ರಿ ಒಂದು ಚಮಚಮೆ, ಒಂದು ಚಮಚಮೆ ಸಾಸಿವೆ ಹಾಕ್ಕೊಂಡ್ರಿ. ಜೀರಿಗೆ ಸಾಸ್ವೆ ಚಟಪಟ ಅನ್ಬೇಕು ನೋಡ್ರಿ. ಆಮ್ಯಾಗ ಎಲ್ಲ ತರಕಾರಿಗಳ್ನ ಹಾಕ್ಕೊಂಬಿಡೋಣ್ರಿ.
ಉಳ್ಳಾಗಡ್ಡಿ, ದೊಣ್ಣೆ ಮೆಣಸಿನ್ಕಾಯಿ, ಆಲೂಗಡ್ಡೆ, ಬೀಟ್ರೋಟ, ಟೊಮೆಟೊ, ಬೀನ್ಸ, ಬದ್ನಿಕಾಯಿ, ಅಲ್ಲ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದು. ಹಾಕ್ಕೊಂಡು ಚಲೋ ತಂಗ ಬೆಂದಿಸ್ಕೋಬೇಕ್ರಿ ಅವನ್ನ. ಚಲೋ ತಮಗೆ ಬೆಂದು ನೋಡ್ರಿ. ಬೆಂದಾದ್ಮ್ಯಾಗ 3 ಚಟಕ್ ಅಕ್ಕಿ ಹಾಕ್ಕೊಂಡು ಪಲಾವ್ ಮಾಡತ್ತೀವಿ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ಭಾಳ ಮಂದಿ ಅದಾರ ರೀ. ಚಲೋ ತಂಗಿ ಅಕ್ಕಿ ಹುರ್ಕೋಬೇಕ್ರಿ. ಚಲೋ ತಂಗೆ ಹುರ್ಕೊಂಡಿವ್ರಿ. ಹುರ್ಕೊಂಡು ಒಂದು ಚಮಚ ಅರ್ಶಿಣ ಪುಡಿ ಹಾಕ್ಬಿಡೋಣ್ರಿ. ಒಂದು ಚಮಚ ಅರ್ಶಿಣ ಪುಡಿ, ಒಂದು ಚಮಚ ಮಸಾಲ ಪುಡಿ, ಗರಂ ಮಸಾಲ ನಾವು ಮನ್ಯಾಗ ತಯಾರಿಸ್ತೇವೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ನಾ ಇಲ್ಲಿ 2 ಚಮಚ ಹಾಕ್ಕೊಳತ್ತೀನಿ ರೀ. ಮತ್ತು ಟೇಸ್ಟ್ ನೋಡಿ ಸ್ವಲ್ಪ ಹಾಕ್ಕೊಂಬಿಡೋಣ್ರಿ ಅವಾಗ.
ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ಎರಡು ಚರ್ಗಿ ನೀರು ಹಾಕೊಂಡ್ರಿ. ಯಾಕಂದ್ರೆ ಉದುರು ಉದುಗೆ ಬೇಕ್ರಿ ನಮ್ಮ ಮನ್ಯಾಗ. ಮಿಜ್ಜಂದ್ರೆ ಅಷ್ಟು ಯಾರೂ ಇಷ್ಟಪಡೋದಿಲ್ಲ ರೀ. ಉದುರುದ್ರಾದ್ರೆ ಚಲೋ ಅನಿಸ್ತೈತೆ ರೀ. ನಮ್ಮ ಕ್ವೀನ್ ಕೊತ್ತಂಬರಿ ಹಾಕ್ಕೊಂಬಿಡೋಣ್ರಿ. ಮತ್ತು ಕೊತ್ತಂಬರಿ ಇರ್ಲಿಕ್ಕಂದ್ರೆ ಯಾವ ಅಡುಗೆ ಮಾಡಿದ್ದು ಕಂಪ್ಲೀಟ್ ಆಗೋಂಗೆ ಇಲ್ಲ ನೋಡಿರಿ. ಸ್ವಲ್ಪ ಬೆಲ್ಲ ಅದು ಹಾಕ್ಕೊಂಡ್ರಿ. ಸ್ವಲ್ಪ ಹೊತ್ತು ಕುದಿ ಬರೋ ಮಟ್ಟ ಇರೋಣ್ರಿ. ಆಮ್ಯಾಗ ಮುಚ್ಚಳ ಮುಚ್ಕೊಂಡ್ರಿ. ಮುಚ್ಚಳ ಮುಚ್ಚಿಸ್ಕೊಂಡು ಒಂದು ಸಿಟಿ ಆದ್ಮ್ಯಾಗ ನಮ್ಮ ಪಲಾವ್ ರೆಡಿ ಆಕೈತ್ರಿ. ನಮ್ಮ ಪಲಾವ್ ರೆಡಿ ಆತು ನೋಡ್ರಿ. ಎಲ್ಲ ಕಡೆ ಒಂದೇ ಕಡೆ ಕಾಯಿಪಲ್ಲೆ ಕುಂತಿರ್ತೈತ್ರಿ ಅದೆಲ್ಲ. ಅದನ್ನೆಲ್ಲ ಚಲೋತಂಗೆ ಮಿಕ್ಸ್ ಮಾಡ್ಕೊಂಡ್ರಿ ತರಕಾರಿ ಎಲ್ಲ. ನೋಡ್ರಿ ಹೆಂಗೆ ಉದುರು ಉದ್ರಂಗೆ ಆಗೈತಿ. ಸುಡು ಸುಡುದು ಹಾಕ್ಕೊಂಡು ಅದಕ್ಕೆ ತುಪ್ಪ ಮ್ಯಾಗ ಹಾಕ್ಕೊಂಡು ತಿನ್ನಾಕತ್ರ ಮಸ್ತ್ ಇರ್ತೈತೆ ನೋಡ್ರಿ.
ನಮ್ಮ ವೆಜ್ ಪಲಾವ್ ರೆಡಿ ಆತು ನೋಡ್ರಿ. ನೀವು ಮಾಡ್ಕೋರಿ ಮನ್ಯಾಗ. ವೆಜ್ ಪುಲಾವ್ ಹೆಂಗಾತಂತ ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ಹಂಗೆ ಲೈಕ್, subscribe ಮಾಡೋದು ಮರಿಬ್ಯಾಡ್ರಿ ಮತ್ತು.